ಹಾಯ್ ಹಲೋ ಗೈಸ್, ಹೇಗಿದ್ರಲ್ಲ? I hope ಎಲ್ಲರೂ ಚೆನ್ನಾಗಿರ ಅನ್ಕೋಣ. ಸೊ ಗೈಸ್, ಇವಾಗ ಇವತ್ತಿನ ಈ ಒಂದು ವಿಡಿಯೋ ಏನಪ್ಪಾ ಅಂದ್ರೆ, ಸೊ ಇವತ್ತಿನ ಈ ಒಂದು ವಿಡಿಯೋ ಬಂದ್ಬಿಟ್ಟು, ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ನೀವು ನೋಡ್ತಿರ್ಬೋದು, ಈ ಒಂದು ಸಾಂಗ್ ನಾನು ಇವಾಗ ಪ್ಲೇ ಮಾಡ್ತೀನಿ ನೋಡಿ. ಈ ಒಂದು ಸಾಂಗ್ ಬಂದ್ಬಿಟ್ಟು ತುಂಬಾ ದಿನದಿಂದ ಟ್ರೆಂಡಿಂಗ್ ನಲ್ಲಿ ಇದೆ. ಸೊ ಇವಾಗ ಕೂಡ ಟ್ರೆಂಡಿಂಗ್ ನಲ್ಲಿ ಓಡ್ತಾ ಇದೆ. ಸೊ ಈ ಒಂದು ವಿಡಿಯೋಗೆ ನಾನು ಈ ಒಂದು ಸಾಂಗ್ ಒಂದು ವಿಡಿಯೋನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ವಿಡಿಯೋನ ನೀವು ಕೂಡ ರೆಡಿ ಮಾಡ್ಕೋಬಹುದು ನಿಮ್ಮ ಫೋಟೋನೊಂದಿಗೆ. ಅಥವಾ ಈ ವಿಡಿಯೋನ ಬಾಯ್ಸ್ ಪ್ಲಸ್ ಗರ್ಲ್ಸ್ ಎರಡು ಅಂದ್ರೆ ಇಬ್ರು ಫೋಟೋ ಹಾಕೊಂಡು ಕೂಡ ವಿಡಿಯೋ ಮಾಡ್ಕೋಬಹುದು. ಸೊ ನಿಮ್ದು ಅಥವಾ ನಿಮ್ ಹುಡುಗಿದು ಅಥವಾ ನಿಮ್ ಹುಡುಗಂದು ಫೋಟೋನ ಯೂಸ್ ಮಾಡ್ಕೊಂಡ್ಬಿಟ್ಟು ವಿಡಿಯೋನ ನೀವು ರೆಡಿ ಮಾಡ್ಕೋಬಹುದು. ಸೊ ವಿಡಿಯೋ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ ಅನ್ಕೋತೀನಿ ನಾನು. ಸೊ ನಿಮ್ಗೆ ಹೇಗೆ ಅನ್ಸುತ್ತೆ ನೋಡ್ಬೇಕಲ್ಲ. ಸೊ ಅದಕ್ಕೋಸ್ಕರ ಮೊದಲಿಗೆ ವಿಡಿಯೋನ ಪ್ರಿವ್ಯೂ ನೋಡ್ಕೊಂಬರೋಣ ಬನ್ನಿ.
ఊహల్లో నా ఊరేగింది నువ్వమ్మా. నా చెరిపేసిందమ్మా.
ಓಕೆ ಗೈಸ್, ಈ ಪ್ರಿವ್ಯೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ನೀವು ಏನಾದ್ರು ನಮ್ಮ ಚಾನಲ್ ಈ ವಿಡಿಯೋನ ಯೂಟ್ಯೂಬ್ ಸರ್ಚ್ ಇಂದ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಸಹ ಒತ್ತಿ ಅಂತ ಹೇಳ್ತಾ, ಸೊ ಮೊದಲಿಗೆ ವಿಡಿಯೋನ ರೆಡಿ ಮಾಡೋಕೆ ಮಟೀರಿಯಲ್ಸ್ ಬೇಕಾಗುತ್ತಲ್ಲ. ಸೊ ಮಟೀರಿಯಲ್ಸ್ ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮ್ಗೆ ಲಿಂಕ್ ಸಿಗುತ್ತೆ ನಮ್ಮ ವೆಬ್ಸೈಟ್. ಸೊ ವೆಬ್ಸೈಟ್ನಲ್ಲಿ ನೀವು ವಿಡಿಯೋ ಇವಾಗ ಪಬ್ಲಿಷ್ ಆಗಿದೆ, ಸೊ ಒನ್ ವೀಕಲ್ಲಿ ಪಬ್ಲಿಷ್ ಆಗಿದೆ, ಒನ್ ವೀಕ್ ಆಯಿತು, ಒನ್ ವೀಕ್ ಒಳಗಡೆ ಪಬ್ಲಿಷ್ ಆಗಿದ್ರೆ ಸೊ ನಿಮಗೆ ವಿಡಿಯೋ ಮಟೀರಿಯಲ್ಸು ನಮ್ಮ ವೆಬ್ಸೈಟ್ನಲ್ಲಿ ಮೇಲ್ಗಡೆ ಸಿಗುತ್ತೆ ಸ್ಕ್ರಾಲ್ ಮಾಡ್ತಾ ಹೋದ್ರೆ. ಇಲ್ಲ ಅಂತ ಅಂದ್ರೆ, ಸೊ ಪಬ್ಲಿಷ್ ಆಗಿ ಬಹಳ ದಿವಸ ಆಗಿದೆ ಅಂತ ಅಂದ್ರೆ, ಸೊ ಕೆಳಗಡೆ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಕೊಟ್ಟಿದ್ದೀನಿ. ಆ ನಂಬರ್ ನಮ್ಮ ವೆಬ್ಸೈಟ್ನಲ್ಲಿ ಹೋಗ್ಬಿಟ್ಟು ನೀವು ಮೇಲ್ಗಡೆ ಸರ್ಚ್ ಬಾರ್ನಲ್ಲಿ ಸರ್ಚ್ ಮಾಡಿದ್ರೆ ಆ ನಂಬರ್ನ ನಿಮಗೆ ಈ ವಿಡಿಯೋ ಮಟೀರಿಯಲ್ ಸಿಗುತ್ತೆ. ಸೊ ಇವಾಗ ಮೊದಲಿಗೆ ನಿಮಗೆ ಆ ಮಟೀರಿಯಲ್ಸ್ ಡೌನ್ ಮಾಡಿದ ತಕ್ಷಣ ನಿಮಗೆ ಅದು ಅಲೈಟ್ ಮೋಷನ್ ಪ್ರಾಜೆಕ್ಟ್ನಲ್ಲಿ ಬಂದಿರುತ್ತೆ. ಸೊ ಪ್ರಾಜೆಕ್ಟ್ನಲ್ಲಿ ಬೀಟ್ ಮಾರ್ಕ್ ಬೈ PRAVEEN EDITZ ಆಮೇಲೆ ಶೇಕ್ ಎಫೆಕ್ಟ್ ಬೈ PRAVEEN EDITZ ಅಂತ ಎರಡು ಪ್ರಿಸೆಟ್ ಬಂದಿರುತ್ತೆ. ಸೊ ಈ ಎರಡು ಪ್ರಿಸೆಟ್ ನೀವು ನಮ್ಮ ವೆಬ್ಸೈಟ್ ಹೋಗಿ ಅಲ್ಲಿ ಬೀಟ್ ಮಾರ್ಕ್ ಆಮೇಲೆ ಶೇಕ್ ಎಫೆಕ್ಟ್ ಅಂತ ಕ್ಲಿಕ್ ಮಾಡಿದ್ರೆ ಈ ಅಲೈಟ್ ಮೋಷನ್ ಬರುತ್ತೆ, ಇಲ್ಲ ಅಂದ್ರೆ ಬರಲ್ಲ. ಸೊ ಇವಾಗ ನೀವು ಪ್ರಾಜೆಕ್ಟ್ನ ಡೌನ್ ಮಾಡಿದಾರ ಅಂತಂದ್ರೆ, ಸೊ ಬೀಟ್ ಮಾರ್ಕ್ನ ಮೊದಲಿಗೆ ಓಪನ್ ಮಾಡ್ಕೊಳ್ಳಿ. ಸೊ ಬೀಟ್ ಮಾರ್ಕ್ನಲ್ಲಿ ನಿಮಗೆ ಒಂದು ಸಾಂಗು ಆಮೇಲೆ ಈ ರೀತಿ ಮೊದಲಿಗೆ 4 ಗ್ರೂಪ್ ಲೇಯರ್ಗಳನ್ನ ಕೊಟ್ಟಿರ್ತೀನಿ. ಸೊ ಅದರಲ್ಲಿ ಫೋಟೋ ಇರುತ್ತೆ ಆ್ಯಡ್ ಆಗಿ ನಾನು ಕೊಟ್ಟೇ ಇರ್ತೀನಿ. ನೀವು ಅದನ್ನ ಫೋಟೋ ಯಾವ ರೀತಿ ಚೇಂಜ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಆಮೇಲೆ ಮೇಲ್ಗಡೆ ಇರೋದು ಬ್ಲಿಂಕ್ಸ್ ಲೇಯರ್ ಇರುತ್ತೆ. ಸೊ ಈ ರೀತಿ ಬ್ಲಿಂಕ್ ಆಗುತ್ತಲ್ಲ, ಸೊ ಆ ಬೀಟಿಗೆ ತಕ್ಕಂಗೆ ಬ್ಲಿಂಕ್ ಆಗೋ ರೀತಿ ನಾನು ಅದನ್ನ ಸೆಟ್ ಮಾಡಿರ್ತೀನಿ. ಸೊ ಇವಾಗ ಏನಿಲ್ಲ, ಸೊ ಮೊದಲಿಗೆ ಒಂದು 3 ಫೋಟೋನ ಆ್ಯಡ್ ಮಾಡ್ಕೊಳ್ಳಿ. ಸೊ 3 ಫೋಟೋನಲ್ಲಿ ನಿಮಗೆ ಕಂಪ್ಲೀಟ್ ವಿಡಿಯೋನ ಯಾವ ರೀತಿ ಎಡಿಟ್ ಮಾಡ್ಕೋಬೋದು ಅಂತ ಸೊ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾನು ಈ ಒಂದು 3 ಫೋಟೋಗಳನ್ನ ಆ್ಯಡ್ ಮಾಡ್ಕೊಳ್ತೀನಿ. ಇವಾಗ ನೀವು ನೋಡ್ತಿರ್ಬೋದು.
ಓಕೆ, ಇವಾಗ 3 ಫೋಟೋ ಅಂತ ಆ್ಯಡ್ ಆಯಿತು. ಇವಾಗ ಏನು ಮಾಡ್ಬೇಕಂದ್ರೆ, ಸೊ ಇವಾಗ ನೀವು ಮೊದಲಿಗೆ ಈ ಒಂದೊಂದು ಅಂದರೆ 4 ಗ್ರೂಪ್ ಲೇಯರ್ ಇರುತ್ತಲ್ಲ, ಸೊ ಫೋಟೋನ ಯಾವ ರೀತಿ ಚೇಂಜ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನೋಡಿ. ಇವಾಗ ಮೊದಲಿಗೆ ಆ ಗ್ರೂಪ್ನ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಎಡಿಟ್ ಗ್ರೂಪ್ನಲ್ಲಿ ಹೋಗ್ಬಿಟ್ಟು ನಿಮಗೆ ಈ ರೀತಿ 2 ಲೇಯರ್ ಬರುತ್ತೆ. ಒಂದು ವಿಡಿಯೋ ಲೇಯರ್ ಇರುತ್ತೆ, ಆಮೇಲೆ ಇದು ಕೆಳಗಡೆ ನಿಮ್ಮ ಫೋಟೋ ಇರುತ್ತೆ. ಇವಾಗ ಕೆಳಗಡೆ ನಿಮ್ಮ ಫೋಟೋ ಇರೋದನ್ನ ಡಿಲೀಟ್ ಮಾಡೋಕೆ ಹೋಗಬೇಡಿ, ಮೊದಲಿಗೆ ಆ ಫೋಟೋ ಹಾಗೆ ಇರಲಿ. ಬೇರೆ ಒಂದು ಫೋಟೋನ ನಿಮ್ಮದು ಯಾವ ಫೋಟೋ ಆ್ಯಡ್ ಮಾಡ್ಬೇಕಂತಾರೆ, ಸೊ ಆ ಒಂದು ಫೋಟೋನ ಆ್ಯಡ್ ಮಾಡ್ಕೊಳ್ಳಿ. ಆ ಒಂದು ಫೋಟೋನ ಆ್ಯಡ್ ಮಾಡ್ಕೊಂಡ್ಬಿಟ್ಟಾದ್ಮೇಲೆ ಆ ಕರೆಕ್ಟು ಟೈಮ್ ಲೈನ್ ಎಷ್ಟು ಬೇಕಲ್ಲ ಅಷ್ಟು ಕಟ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಇರೋ ಫೋಟೋನ ಡಿಲೀಟ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಫೋಟೋನ ಕೆಳಗಡೆ ತೊಗೊಂಬನ್ನಿ. ಸೊ ಅದು ಈ ರೀತಿ ಎಫೆಕ್ಟ್ ಬರುತ್ತೆ, ನೋಡ್ತಿರ್ಬೋದು ನೀವು. ಹೊರಗಡೆನೂ ಅದೇ ರೀತಿ ಎಫೆಕ್ಟ್ ಬಂದಿದೆ. ಸೊ ಅದೇ ರೀತಿ 4 ಲೇಯರ್ಗಳನ್ನ ಅಂದರೆ 4 ಗ್ರೂಪ್ಗಳನ್ನ ನೀವು ಫೋಟೋನ ಚೇಂಜ್ ಮಾಡ್ಕೊಳ್ಳಿ. ಚೇಂಜ್ ಮಾಡ್ಕೊಂಡ್ಬಿಟ್ಟಾದ್ಮೇಲೆ ಇವಾಗ ಹಿಂದೆ ಬಂದ್ಬಿಟ್ಟು ಸೆಕ್ ಎಫೆಕ್ಟ್ನ ಓಪನ್ ಮಾಡ್ಕೊಳ್ಳಿ. ಸೆಕ್ ಎಫೆಕ್ಟ್ನಲ್ಲಿ ನಿಮಗೆ ಈ ರೀತಿ 3 ಎಫೆಕ್ಟ್ನ ಆಮೇಲೆ ಕಲರ್ ಗ್ರೇಡಿಂಗ್ ಲೇಯರ್ಸ್, ಸೊ ಜಾಸ್ತಿ ಇದೆ ಕಲರ್ ಗ್ರೇಡಿಂಗ್ ಲೇಯರ್ಸು. ಸೊ ಈ ರೀತಿ ಕೊಟ್ಟಿರ್ತೀನಿ ನಾನು. ಸೊ ಕೊಟ್ಬಿಟ್ಟಾದ್ಮೇಲೆ ನೀವೇನು ಮಾಡ್ಬೇಕಂದ್ರೆ ಇವಾಗ ಸೊ ಫಸ್ಟ್ ಎಫೆಕ್ಟ್ನ ಈ ರೀತಿ ಕಾಪಿ ಎಫೆಕ್ಟ್ಸ್ ಅಂತ ಮಾಡ್ಕೊಂಡ್ಬಿಟ್ಟು ಬಿಟ್ ಮಾರ್ಕ್ನಲ್ಲಿ ಬಂದ್ಬಿಟ್ಟು ಇನ್ನು 4 ಗ್ರೂಪ್ ಲೇಯರ್ ಆದಮೇಲೆ ಸೊ ಫಸ್ಟ್ ಫೋಟೋಗೆ ಈ ರೀತಿ ಎಫೆಕ್ಟ್ನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡ್ಬಿಟ್ಟಾದ್ಮೇಲೆ ಮತ್ತೆ ಇದು 1 2 ಬಿಟ್ಟು ಮತ್ತೆ 4ನೇ ಫೋಟೋಗೆ, ಮತ್ತೆ 5 6 ಬಿಟ್ಟು ಮತ್ತೆ 7ನೇ ಫೋಟೋಗೆ, ಇದೇ ರೀತಿ ವಿಡಿಯೋ ಎಂಡ್ವರೆಗೂ ಆ್ಯಡ್ ಮಾಡ್ಕೊಳ್ತಾ ಹೋಗಿ. ಅಂದರೆ 1ನೇ ಎಫೆಕ್ಟು. ಆಮೇಲೆ ಇವಾಗ ಮತ್ತೆ ಸೆಕ್ ಎಫೆಕ್ಟ್ನಲ್ಲಿ ಬಂದುಬಿಟ್ರೆ ಎರಡನೇ ಎಫೆಕ್ಟ್ನ ಬಿಟ್ಬಿಟ್ಟು ಮೂರನೇ ಎಫೆಕ್ಟ್ನ ಕಾಪಿ ಮಾಡ್ಕೊಳ್ಳಿ. ಮೂರನೇ ಎಫೆಕ್ಟ್ನ ಕಾಪಿ ಮಾಡ್ಕೊಂಡ್ಬಂದ್ಬಿಟ್ಟು ಸೊ ಬೀಟ್ ಮಾರ್ಕ್ನಲ್ಲಿ ಬಂದುಬಿಟ್ಟು ಇವಾಗ ಮೂರನೇ ಫೋಟೋಗೆ ಆ್ಯಡ್ ಮಾಡ್ಕೊಳ್ಳಿ. ಸೊ ಮೂರನೇ ಫೋಟೋಗೆ ಆ್ಯಡ್ ಮಾಡ್ಕೊಂಡ್ರಲ್ಲ, ಇದೇ ರೀತಿ ಮೂರನೇ ಫೋಟೋ ಅಂದರೆ 1 2 3 ಇದೇ ರೀತಿ ಕಂಟಿನ್ಯೂ ಆಗುತ್ತೆ, ಎಫೆಕ್ಟು ರಿಪೀಟ್ ಆಗ್ತಾ ಹೋಗುತ್ತೆ ವಿಡಿಯೋ ಎಂಡರ್ವರೆಗೆ. ಇವಾಗ ಎರಡನೇ ಎಫೆಕ್ಟ್ನ ಯಾವ ರೀತಿ ಆ್ಯಡ್ ಮಾಡ್ಬೇಕಂದ್ರೆ, ಸೊ ಆ ಲೇಯರ್ನೇ ಸೆಲೆಕ್ಟ್ ಮಾಡಿಕೊಂಡು ಕಾಪಿ ಲೇಯರ್ ಅಂತ ಮಾಡ್ಕೊಳ್ಳಿ. ಕಾಪಿ ಲೇಯರ್ ಅಂತ ಮಾಡ್ಕೊಂಡ್ಬಿಟ್ಟು ಬೀಟ್ ಮಾರ್ಕ್ನಲ್ಲಿ ಬಂದುಬಿಟ್ಟು ಬೀಟ್ ಮಾರ್ಕ್ನಲ್ಲಿ ನೀವು ಯಾವ ಫೋಟೋಗೆ ಎಫೆಕ್ಟ್ನ ಆ್ಯಡ್ ಮಾಡ್ಬೇಕಂತಿರ್ತಾರಲ್ಲ ಮಿಡಲ್ ಫೋಟೋಗೆ, ಅಂದರೆ 1 3 ಮಾಡಿದ್ರೆ ಎರಡನೇ ಫೋಟೋಗೆ ಎಫೆಕ್ಟ್ ಆ್ಯಡ್ ಮಾಡ್ಬೇಕಲ್ಲ, ಆ ಲೇಯರ್ನ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಟ್ಯಾಪ್ ಮಾಡ್ಕೊಂಡ್ಬಿಟ್ಟು ಸೊ ಪೇಸ್ಟ್ ಸ್ಟೈಲ್ ಅಂತ ನೋಡ್ತೀವಿ ನೋಡಿ. ಸೊ ಪೇಸ್ಟ್ ಸ್ಟೈಲ್ನಲ್ಲಿ ಮುಂದೆ ಆರೋ ಮಾರ್ಕ್ ಕಾಣ್ತಿದೆ, ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಈ ರೀತಿ ಓಪನ್ ಆಗುತ್ತೆ. ಇವಾಗ ಕಲರ್ನ ಫಸ್ಟಿಗೆ ಕಲರ್ ನೇಮ್ ಮಾಡ್ಕೊಂಡ್ಬಿಟ್ಟು ಪೇಸ್ಟ್ ಅಂತ ಕೊಟ್ಬಿಟ್ರೆ ಈ ರೀತಿ ಕರೆಕ್ಟಾಗಿ ನಿಮಗೆ ಎಫೆಕ್ಟ್ ಅನ್ನೋದು ಆ್ಯಡ್ ಆಗುತ್ತೆ. ನಿಮ್ಗೆ ಏನಾದ್ರು ಫೋಟೋ ಜೂಮ್ ಆಗಿದೆ ಅಂತ ಅನಿಸಿದ್ರೆ ಅದನ್ನ ಗ್ರೂಪ್ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಅನ್ಗ್ರೂಪ್ನ ಮಾಡ್ಕೊಳ್ಳಿ ಈ ರೀತಿ. ಸೊ ಈ ರೀತಿ ವಿಡಿಯೋ ಎಂಡ್ವರೆಗೂ ನೀವು ಎಫೆಕ್ಟ್ನ ಆ್ಯಡ್ ಮಾಡಬೇಕಾಗುತ್ತೆ. ಸೊ ನಾನಿವಾಗ 3 ಎಫೆಕ್ಟ್ನ ಅಂದರೆ ಮೂರು ಫೋಟೋಗೆ ಎಫೆಕ್ಟ್ನ ಆ್ಯಡ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಅದೇ ರೀತಿ ಮತ್ತೆ ಇಲ್ಲಿ 1 2 3 ಇದೇ ರೀತಿ ವಿಡಿಯೋ ಎಂಡ್ವರೆಗೂ ರಿಪೀಟ್ ಆಗ್ತಾ ಹೋಗುತ್ತೆ ಎಫೆಕ್ಟ್ಸು. ಸೊ ಇವಾಗ ಕಲರ್ ಗ್ರೇಡಿಂಗ್ ಲೇಯರ್ನ ಯಾವ ರೀತಿ ಆ್ಯಡ್ ಮಾಡಬೇಕಂದ್ರೆ, ಸೊ 3 ಫೋಟೋ ಆದಮೇಲೆ ನಿಮ್ಗೆ ಕಲರ್ ಗ್ರೇಡಿಂಗ್ ಲೇಯರ್ ಇಲ್ಲಿ ಸಿಗುತ್ತೆ. ಸೊ ಇದು 10 ಲೇಯರ್ಸ್ ಇರುತ್ತೆ, ಸೊ 10 ಲೇಯರ್ಸ್ ಇರುತ್ತೆ. ಸೊ ಈ 10 ಲೇಯರ್ಗಳನ್ನ ಕಾಪಿ 10 ಲೇಯರ್ಸ್ ಅಂತ ಮಾಡ್ಕೊಂಡ್ಬಿಟ್ಟು ಸೊ ಬೀಟ್ ಮಾರ್ಕ್ನಲ್ಲಿ ಬಂದುಬಿಟ್ಟು ಸೊ ಸ್ಟಾರ್ಟಿಂಗಿಂದನೇ ಆ್ಯಡ್ ಮಾಡ್ಕೊಳ್ಳಿ.
ಸೊ ಇವಾಗ ನೋಡ್ತಾ ಇರಲ್ಲ, ಇದು after colour grading. So before ಯಾವ ರೀತಿ ಇತ್ತು ನಮ್ಮದು, ಈ ರೀತಿ ಇಮೇಜ್ ಇತ್ತು. ಸೊ ಅದು ಆಫ್ಟರ್ ಈ ರೀತಿ ಆಗುತ್ತೆ. ಸೊ ಇದು ಬೇಕಾದರೆ ನೀವು ಯೂಸ್ ಮಾಡ್ಕೊಳ್ಳಿ, ಅಂದ್ರೆ ನೀವು ಬಿಡ್ಬೋದು ಸಹ. ಸೊ ಇಷ್ಟಾದ್ಮೇಲೆ ನಿಮ್ಮ ವಿಡಿಯೋ ಅಂತೂ ಕಂಪ್ಲೀಟ್ ಆಗುತ್ತೆ. ವಿಡಿಯೋನ ಎಕ್ಸ್ಪೋರ್ಟ್ ಮಾಡೋಕೆ ಇಲ್ಲಿ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು, ಸೊ ನಿಮ್ಮ ಮೊಬೈಲ್ 10 ಟಿಪ್ನಲ್ಲಿ ವಿಡಿಯೋನ ಎಕ್ಸ್ಪೋರ್ಟ್ ಮಾಡೋಕೆ ಸಪೋರ್ಟ್ ಮಾಡ್ತೀರಿ. ಸೊ ವಿಡಿಯೋನ 10 ಟಿಪ್ನಲ್ಲಿ ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಮೊಬೈಲ್ ಸಪೋರ್ಟ್ ಮಾಡ್ತಿಲ್ಲ ಏನಾದ್ರು ಅಂದರೆ ಎಕ್ಸ್ಪೋರ್ಟ್ ಫೇಲ್ ಆಗ್ತಾ ಇದ್ರೆ 720 ಮೇಲೆ ಮಾಡ್ಕೊಳ್ಳಿ, ಎಕ್ಸ್ಪೋರ್ಟ್ ಆಗುತ್ತೆ. ಇವಾಗ ನಾನು ಕೂಡ 720 ಮೇಲೆ ಮಾಡ್ಕೊಳ್ತೀನಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಈ ಒಂದು ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ವಿಡಿಯೋ. ಈ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ನ ಮಾಡ್ಕೊಳ್ಳಿ, ಆಮೇಲೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.